ಎಲ್ರಿಗೂ ನಮಸ್ಕಾರ. ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ, ಹಾಗಾಗೋಯ್ತು, ಹೀಗಾಗೋಯ್ತು, ಹಾಗೆ ಮಾಡಬೇಕಿತ್ತು, ಹೀಗೆ ಮಾಡಬೇಕಿತ್ತು, ಹೀಗ ಹೀಗೆ ಮಾಡಿದರೆ ಅದನ್ನು ತಪ್ಪಿಸ್ಬೋದಿತ್ತೇನೋ, ಹಾಗಾಗಿದ್ರೆ ಇದು ತಪ್ತಿತ್ತೇನೋ ಅಂತೆಲ್ಲ. ಆದರೆ ಆಗಬೇಕಾಗಿರೋದನ್ನ ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ನಾನೊಂದು ಚಿಕ್ಕ ಕಥೆನ ಹೇಳ್ತೀನಿ. ಒಬ್ಬರು ಮಹಾನ್ ಋಷಿಗಳು, ತಪಸ್ವಿಗಳು, ಗುರುಗಳು ಇರ್ತಾರೆ. ಅವ್ರ ಹತ್ರ ಒಬ್ಬ ವ್ಯಕ್ತಿ ಹೋಗ್ತಾನೆ. ಗುರುಗಳೇ, ನೀವು ನನಗೆ ಒಂದು ಮಾತನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ಆತನಿಂದ ಮಾತನ್ನ ತಗೋತಾನೆ. ನೀವು ಜ್ಞಾನಿಗಳು, ನಿಮಗೆ ಮುಂದೆ ಆಗೋದೆಲ್ಲ ತಿಳಿಯುತ್ತೆ ಅಲ್ವಾ ಅಂತ ಹೇಳಿ ಕೇಳ್ತಾನೆ. ಗುರುಗಳು ಹೌದಪ್ಪ, ಏನು ಮಾಡ್ಬೇಕೀಗ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಗುರುಗಳೇ, ನೀವು ನನ್ನ ಸಾವಿನ ಬಗ್ಗೆ ತಿಳಿಸ್ಕೊಡ್ಬೇಕು, ನಾನು ಯಾವಾಗ ಸಾಯ್ತೀನಿ ಅಂತ ನೀವು ನನಗೆ ತಿಳಿಸ್ಕೊಡಿ ಅಂತ ಹೇಳಿ ಹೇಳ್ತಾನೆ. ಗುರುಗಳೇ ಹೇಳ್ತಾರೆ, ಬೇಡಪ್ಪ, ಅದ್ರ ಬಗ್ಗೆ ತಿಳ್ಕೊಂಡ್ರೆ ನಿನಗೆ ಚಿಂತೆ ಜಾಸ್ತಿ ಆಗುತ್ತೆ, ಅದ್ರ ಬಗ್ಗೆ ಅದರಲ್ಲೇ ಮುಳುಗೋಗ್ತೀಯಾ, ನಿನ್ನ ಜೀವನವನ್ನು ನೀನು ಶಾಂತಿಯುತವಾಗಿ ಸರಿಯಾಗಿ ನೆಮ್ಮದಿಯಾಗಿ ಜೀವಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದರೆ ಅವನು ಮಾತ್ರ ಕೇಳೋ ಪರಿಸ್ಥಿತಿನಲ್ಲಿ ಇರೋದಿಲ್ಲ. ಇಲ್ಲ ಗುರುಗಳೇ, ನೀವು ನನಗೆ ಮಾತು ಕೊಟ್ಟಿದ್ದೀರಾ, ಹಾಗಾಗಿ ನೀವು ನಾನು ಯಾವಾಗ ಸಾಯ್ತೀನಿ ಅಂತ ತಿಳಿಸ್ಕೊಡ್ಲೇಬೇಕು, ನಾನು ಹೇಗಾದರೂ ಅದರಿಂದ ತಪ್ಪಿಸ್ಕೊಂಡೇ ತಪ್ಪಿಸ್ಕೋತೀನಿ ಅಂತ ಹೇಳಿ ಹೇಳ್ತಾನೆ. ಗುರುಗಳು ಬೇರೆ ವಿಧಿನೇ ಇಲ್ಲದೇನೆ ಸರಿಯಪ್ಪ ಆಯಿತು ಅಂತ ಹೇಳಿ ಅವರು ತಿಳಿಸ್ತಾರೆ. ನೋಡಪ್ಪ, ನೀನು ಇಂಥ ದಿನ ಹೀಗೆ ಯಾವುದೋ ಒಂದು ವಾಹನದಲ್ಲಿ ಅಪಘಾತದಲ್ಲಿ ಹೋಗುವಾಗ ಅಪಘಾತದಲ್ಲಿ ಸಾಯ್ತೀಯ, ಆಕ್ಸಿಡೆಂಟ್ ಆಗಿ ನೀನು ಸಾಯ್ತೀಯ, ಇಂತಹ ದಿನ ಇಂತಹ ಸಮಯ ಅಂತ ಹೇಳಿ ತಿಳಿಸ್ತಾರೆ. ಇವನು ಅಂದಿನಿಂದ ತನ್ನ ಜೀವನದಲ್ಲೇ ಬೇರೆಲ್ಲದ್ರ ಬಗ್ಗೆ ಆಸಕ್ತಿಯನ್ನ ಕಳ್ಕೊಂಡ್ಬಿಡ್ತಾನೆ. ಅವನ ತಲೆಯಲ್ಲಿ ಬೇರೆ ಏನು ಯೋಚನೆಗಳೇ ಬರೋದಿಲ್ಲ. ಆ ದಿನ ಯಾವಾಗ ಬರುತ್ತೆ, ಆ ಸಮಯ ಯಾವಾಗ ಬರುತ್ತೆ, ನಾನು ವೆಹಿಕಲ್ಸಲ್ಲಿ ಓಡಾಡಬಾರ್ದು, ನನಗೆ ಆಕ್ಸಿಡೆಂಟ್ ಆಗುತ್ತೆ, ನಾನು ಆ ಆಕ್ಸಿಡೆಂಟಿಂದ ಹೇಗೆ ತಪ್ಪಿಸ್ಕೋಬೇಕು, ಏನು ಮಾಡಬೇಕು ಅಂತ ಅದೇ ಚಿಂತೆಯಲ್ಲಿ ಮುಳುಗಿ ಹೋಗ್ಬಿಡ್ತಾನೆ. ಗುರುಗಳು ಮೊದಲೇ ಹೇಳಿರ್ತಾರೆ ಇದನ್ನ, ಬೇಡ ತಿಳ್ಕೊಳ್ಳೋದು ಬೇಡ ಅಂತ. ಆದರೂ ಕೂಡ ಹಠಕ್ಕೆ ಬಿದ್ದು ತಿಳ್ಕೊತಾನೆ, ತಪ್ಪಿಸ್ಕೋಬೇಕು ಅಂತ ಹೇಳಿ ಅದರಲ್ಲೇ ಮುಳುಗಿ ಹೋಗ್ತಾನೆ. ಹೀಗೆ ಅವನ ಜೀವನ ಸಾಗಬೇಕಾದ್ರೆ ಆ ದಿನ ಬಂದೇ ಬಿಡುತ್ತೆ. ಸೊ ಅವನು ಆಗ, ಇಲ್ಲ ಇವತ್ತು ನಾನು ಆಕ್ಸಿಡೆಂಟ್ ಆಗಿ ಸಾಯ್ತೀನಿ, ನಾನು ಇದರಿಂದ ತಪ್ಪಿಸ್ಕೊಳ್ಳೇಬೇಕು ಅಂತ ಹೇಳಿ ಹಠಕ್ಕೆ ಬಿದ್ದು ಅವರ ಮನೆಯಲ್ಲಿ ಇದ್ದಂತಹ ಎಲ್ಲರನ್ನ ಹೊರಗೆ ಕಳಿಸಿ, ನೀವು ಯಾರು ಇವತ್ತು ಮನೆಗೆ ಬರಬೇಡಿ, ನಾನು ಡೋರ್ ಓಪನ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಮನೆಯ ಬಾಗಿಲನ್ನು ಹಾಕೊಂಡು ಮನೆ ಒಳಗೆ ಕೂತ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಗುರುಗಳು ಹೇಳಿರ್ತಾರೆ, ನೀನು ಇವತ್ತು ಆಕ್ಸಿಡೆಂಟಲ್ಲಿ ಇಂಥ ಸಮಯಕ್ಕೆ ಸಾಯ್ತೀಯ ಅಂತ. ಸೊ ಅವನೇನು, ನಾನು ಯಾವುದೇ ಗಾಡಿಯಲ್ಲಿ ಹೋಗಲಿಲ್ಲ ಅಂತಂದರೆ ನನಗೆ ಆಕ್ಸಿಡೆಂಟೇ ಆಗೋದಿಲ್ಲ, ಸೊ ನಾನು ಸಾಯೋದೇ ಇಲ್ಲ, ಈ ಸಾವಿನಿಂದ ನಾನು ತಪ್ಪಿಸ್ಕೊಂಡ್ಬಿಡ್ತೀನಿ ಅನ್ನೋ ಭ್ರಮೆಯಲ್ಲಿ ಕೂತ್ಕೊಂಡ್ಬಿಡ್ತಾನೆ.
ಎಲ್ಲಿಗೂ ಹೋಗದೆ. ಆದರೆ ಸಮಯ ಹತ್ತಿರ ಬಂದ ಹಾಗೆ ಬಂದ ಹಾಗೆ ಅವನಿಗೆ ಉಸಿರಾಟದ ತೊಂದರೆ ಉಂಟಾಗುತ್ತೆ. ಅವನ ದೇಹ ಒಂದು ಆಲಸ್ಯಕ್ಕೆ ಒಳಗಾಗುತ್ತೆ. ಅವನಿಗೆ ಇರೋದಕ್ಕೆ ಆಗೋದೇ ಇಲ್ಲ ನಾನು ಅನ್ನುವಂತಹ ಪರಿಸ್ಥಿತಿ ಅವನ ದೇಹದಲ್ಲಿ ನಿರ್ಮಾಣ ಆಗುತ್ತೆ. ಆಗ ಅವನಾಗೆ ಹೋಗಿ ಬಾಗಿಲು ತೆಗೆದು ಹೇಳ್ತಾನೆ, ನನ್ಗಾಗ್ತಾ ಇಲ್ಲ, ನನ್ಗೆ ಉಸಿರಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅಸ್ವಸ್ಥನಾಗ್ಬಿಡ್ತಾನೆ. ಆ ಸಂದರ್ಭದಲ್ಲಿ ಆ ಮನೆಯವರು, ಕುಟುಂಬದವರು ಏನು ಮಾಡ್ತಾರೆ, ಅವನನ್ನು ಆ್ಯಂಬುಲೆನ್ಸಲ್ಲಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ದಾರಿ ಮಧ್ಯದಲ್ಲಿ ಆ ಆ್ಯಂಬುಲೆನ್ಸ್ಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟಲ್ಲಿ ಅವನು ಆ ಸಮಯಕ್ಕೆ ಸತ್ತು ಹೋಗ್ತಾನೆ. ಸೊ ಇದರಿಂದ ನಮ್ಗೇನು ಗೊತ್ತಾಗುತ್ತೆ ಅಂದರೆ, ಏನಾಗಬೇಕು ಅಂತ ಇರುತ್ತೋ ಅದನ್ನು ನಾವು ತಪ್ಪಿಸೋದಿಕ್ಕೆ ಆಗೋದಿಲ್ಲ. ಹಾಗಂತ ಹೇಳಿ ನಾವು ಎಲ್ಲವನ್ನು ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ ಜೀವನ. ಓದ್ತಾ ಇದ್ದೀರಾ, ಓದ್ತಾ ಇರಬೇಕು. ಕೆಲಸ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇರಬೇಕು. ನಮ್ಮ ಪ್ರಯತ್ನ, ನಮ್ಮ ದಾರಿ ಸ ಪ್ರಾಮಾಣಿಕವಾಗಿ ಸಾಗ್ತಾ ಇರಬೇಕು. ಆಗ ಮಾತ್ರ ನಾವು ಒಂದು ಸಾರ್ಥಕತೆಯ ಬದುಕನ್ನು ನಮ್ಮದಾಗಿಸ್ಕೊಳ್ಳಿಕ್ಕೆ ಸಾಧ್ಯ. ಪ್ರತಿಯೊಬ್ಬರು ಸಾಯ್ತಾರೆ, ಪ್ರತಿಯೊಬ್ಬರು ಏನೋ ಒಂದು ಸಮಸ್ಯೆಗಳು ಇವೆಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಿ. ಹೀಗಾಗುತ್ತೆ ಅಂತಂದಮೇಲೆ ನಾನು ಯಾಕೆ ಹಾಗೆ ಮಾಡಬೇಕು ಅಂತ ಕೂತ್ಕೊಳ್ಳೋದು ಜೀವನ ಆಗಬಾರ್ದು. ಹಾಗೆ ಆಗೋದನ್ನ ಬದಲಾಯಿಸ್ತೀನಿ, ತಪ್ಪಿಸ್ತೀನಿ ಅನ್ನೋ ಮೂರ್ಖತನಕ್ಕೆ ಬಿದ್ದು ಕೂಡ ನಾವು ನಮ್ಮ ಜೀವನವನ್ನು ಹಾಳು ಮಾಡ್ಕೋಬಾರ್ದು. ಬದುಕಲ್ಲಿ ಏನಾಗಬೇಕು ಏನಾಗಬಾರ್ದು ಅನ್ನೋದು ಪ್ರಕೃತಿ ಅಥವಾ ದೈವ ನಿರ್ಣಯ ಆಗಿರುತ್ತೆ. ಅದನ್ನು ನಾವೆಲ್ಲರೂ ಒಪ್ಕೊಂಡು ನಮ್ಮ ಸಾಧನೆಯತ್ತ, ನಮ್ಮ ಗುರಿಯತ್ತ, ನಮ್ಮ ಜೀವನದಲ್ಲಿ ನಾವು ಸದಾ ಮುನ್ನಡಿತಾ ಇರಬೇಕು. ಆ ಮುನ್ನಡೆಯ ನಮ್ಮ ಪಯಣ ಪ್ರಾಮಾಣಿಕವಾಗಿ ಇರಬೇಕು. ಆಗ ಮಾತ್ರ ಒಂದು ಸಾಧನೆ, ಗೆಲುವು ಅಥವಾ ಆ ಸಾವಿಗೂ ಕೂಡ ಒಂದು ಸಾರ್ಥಕತೆ ಅಂತಕ್ಕಂತಹದ್ದು ಸಿಗುತ್ತೆ ಅಂತ ತಿಳ್ಕೊಬೋದು. Thank you, thank you so much. ನಮ್ಮ ಚಾನಲ್ನಲ್ಲಿ ಬರ್ತಾ ಇರ್ತಕ್ಕಂತಹ ಎಲ್ಲ ಮಾಹಿತಿಗಳು, ವಿಷಯಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.